ಆಹಾಹಾಹಾ, ಎಷ್ಟು ಪಕ್ಕ ಅದಾರ ನೋಡಿ ಇವ್ರು. ಸುನಂದಕ್ಕರಪ್ಪ ಅವ ಬಾರಿ ಬೆರಿಕಿದಾರ, ನಾ ಏನೋ ಅನ್ಕೊಂಡಿದ್ನಿ ಬಿಡು ಇವ್ರನ್ನ. ಈಗ 10 ಲಕ್ಷ ರೂಪಾಯಿ ಕೊಟ್ಟು ಅದನ್ನ 3 ಎಕರೆ ತಮ್ಮ ಅಳಿಯನ್ ಹೆಸರಲ್ಲೇ ಮಾಡ್ಸಾರ ಇವ್ರು. ಅಯ್ಯ, ಬಿಟ್ಟರೆ ಬಿಟ್ಟೇನೇನ? ಹೆಂಗಾರ ಮಾಡಿ ನಮ್ಮ ಮನೆಯವರಿಗೆ ಹೇಳ್ಬೇಕಲ್ಲ. ಏನ್ ಮಾಡ್ಲೆ ಯವ್ವ ನಾನು? ಮತ್ತ ಸಾಲ ತೆಗಿಸಿ ಇವ್ರಿಗೆ ಕೊಟ್ರ ನಾವ್ರ ಏನು ಹೊಲ ಬಾಳೆ ಮಾಡೋದೈತಿ? ಆ ಹೊಲ ಎದಕ್ ಬೇಕು? ನಮ್ಮ ಮನೆಯವ್ರಿಗೆ ಹೇಳ್ತೀನಿ ರೀ, ನೀವು ಇದ್ರಾಗ ತಲೆ ಹಾಕಕ್ ಹೋಗ್ಬೇಡ್ರಿ, ಸುಮ್ಮನೆ ನಿಮ್ಮ ಪಾಲಿ ಬಂದಿದ್ದನ್ನ ರೊಕ್ಕ ಇಸ್ಕೊಂಬಿಡ್ರಿ, ಒಂದು ಸೈಡ್ ತೊಗೊಂಬಿಡೋಣ ಅಂತ ಹೇಳ್ಬಿಡ್ತೀನಿ. ಫೋನ್ ಬ್ಯಾರೆ ಇಲ್ಲ, ಏನು ಮಾಡ್ಲಿ ಯವ್ವ ನಾನು? ನಮ್ಮ ಅತ್ತಿ ಫೋನ್ಯಾಗ ಮಾತಾಡೋಣಂದ್ರ ಮುಂದ ಗೂಟ್ ಕುಂತಂಗ್ ಕುಂತಿರ್ತಾ, ಹೆಂಗೆ ಹೇಳಕ್ಕಾಗತ್ತ? ಈ ಸುನಂದಕ್ಕನ ಫೋನ್ ಅಯ್ಯೋ ರೀಚಾರ್ಜ್ ಮಾಡ್ಸಿರಂಗಿಲ್ಲ ಆಕಿ, ಇರೋದು ಈ ಫೋನ್ ಇಟ್ಕೊಂಡು ಅಡ್ಡಾಡ್ತಾ. ಯವ್ವ, ಈಗಿನ ಕಾಲದಾಗು ಇಂಥಾರು ಇರ್ತಾರ. ಶಿವ ಶಿವ, ಅದೊಂದು ಗುಜುಡು. ಮಾವಾರ್ ಫೋನ್ ಇಸ್ಕೊಂಡಂದ್ರ ಅತ್ತಿ ಯವ್ವ ಗಾ ಕಾಯ್ತಿರ್ತಾಳ ಸರ್ಹದ್ದು ಕಾದಂಗ. ಆದ್ರೂ ಕೊಟ್ಟನು ಇಸ್ಕೊಂಡು ಮಾತಾಡೇನಂತ ಅಂತ ಅನ್ಕೋ. ಆದ್ರೆ ಅವ್ರು ಏನಾರ ರೆಕಾರ್ಡಿಂಗ್ ಇಟ್ಟಿದ್ರ, ಆಟೋಮೆಟಿಕ್ ಆಗಿ ರೆಕಾರ್ಡ್ ಆಗೋಂಗ್ ಇಟ್ಟಿದ್ರ ಬ್ಯಾಡವ್ವ ಬ್ಯಾಡ. ಹ್ಞೂ ಪಕ್ಕದ ಮನೆಕಿದ ಅಲ್ಲಕ್ಕಿ ಕಾಕು ಅಂತ ಬರ್ತಾಳಲ್ಲ, ಆಕಿದ ಇಸ್ಕೊಂತೀನಿ. ಹೆಂಗಾರ ಮಾಡಿ ನಮ್ಮ ಅತ್ತಿ ಹೊರಗೆ ಹೋಗುದಟ್ಟು ದಾರಿ ಕಾಯ್ತೀನಿ. ಹೋದ್ ಕುಳಿಯನ ನೋಡಕಂತಿ ನನ್ನ ಗಂಡ ಫೋನ್ ಹಚ್ತಾನೆ, ಆಕಿ ಫೋನ್ ಇಲ್ಲಿ. ಹುಷವ ಇನ್ನೂ ಹೋಗ್ಲಿಲ್ಲ ಲೇವ. ಇವ್ರೇನು ಇವತ್ತು ಹೊಕ್ಕಾರ ಏನಿಲ್ಲ, ಹೊಟ್ಟೆರ ಕವ ಕವ ಅನ್ನಕತ್ತತಿ. ಏನು ತಿಂದರ ತಿಂದಿಲ್ಲ, ನಾನು ಸುಮ್ಮನೆ ಬಂದು ಬಿದ್ಕೊಂಡೆ. ಈ ಮನ್ಯಾಗ ಎಂತಾರ ಇರ್ಬೇಕು ನೋಡು, ನನಗೇನಾದ್ರೂ ಒಬ್ರು ಏನು ಕೇಳಂಗಿನೂ ಇಲ್ಲ. ಹಾರ್ಯಾಡ್ರಿ ಹಾರ್ಯಾಡ್ರಿ, ಎಷ್ಟು ಹಾರ್ಯಾಡ್ತೀರಿ? ನನ್ನ ಗಂಡ ನನ್ನಂತೆ ಆಲಿ ನಿಮ್ಮನ್ನ ಮಾಡ್ತೀನಿ ಅಷ್ಟ್ರು. ಇನ್ನು 3 ತಿಂಗಳಲ್ಲ ನಿಮ್ಮ ಕೈಯಾಗ ಉರುದು, ಇನ್ನು 3 ತಿಂಗಳಾಗಿಂದ ನಾ ಹೋಗ್ತೀನಿ. ಅತ್ತಾಗ ನಂದೇನು ಹಿಡ್ಕೊಂತೀರಿ ನೀವು? ರಶ್ಮಿ, ಅವಲಕ್ಕಿ ಮಾಡಿದ್ದೆ ತಿನ್ನಿಯಳ. ವಾ, ತಲೆ ಒಂದು ಭಾಳ ನುಸಾಕತ್ತೈತವಾ ಅಕ್ಕ. ಯವ್ವ, ಇವತ್ತೆಲ್ಲ ಕೆಲಸ ನಿನಗ ಅದು. ಇದನ್ನೆಲ್ಲ ಎದಕ್ ತರಕ್ ಹೋದಕ್ಕ? ನನಗೆ ಏನು ತಿನ್ನೋ ಮನಸ್ಸೂ ಇಲ್ಲ. ಕೆಲಸದ ಬಗ್ಗೆ ನೀ ಚಿಂತೆ ಮಾಡಕ್ ಹೋಗಬೇಡ, ಎಲ್ಲ ಕೆಲಸ ನಾನ ಮಾಡ್ತೀನಂತ. ಪಾಪ ನಿನಗ ಅದು ಎಲ್ಲ ಕೆಲಸ ಎದ್ದು ಮಾಡ್ಬೇಕಂತೀನಿ, ತಲೆ ಹರ್ಕೊಂಡು ಬಿದ್ದಂಗ ಆಕತೈತಿ ಅಕ್ಕ. ಪರವಾಗಿಲ್ಲ ಬಿಡು, ಎದ್ದೇಳು, ನಾಷ್ಟ ಮಾಡು. ಇಲ್ಲೇ ಗುಳಿಗೆ ತರಿಸ್ತೀನಿ, ಗುಳಿಗೆ ನುಂಗಿ ರೆಸ್ಟ್ ಮಾಡು. ಅದಕ್ಕೆ ನಾಷ್ಟ ತಿನ್ನಿ ಹೇಳು. ಗುಳಿಗೆ ಪಳಗಿ ಏನು ಬ್ಯಾಡವಾ ಅಕ್ಕ, ಸ್ವಲ್ಪ ರೆಸ್ಟ್ ಮಾಡಿದ್ನಿ ಅಂದ್ರೆ ಕಡಿಮೆ ಆಗ್ತೈತಿ.
ಆದ್ರೂ ನಿನಗೂ ತೊಂದ್ರೆ ಅವ್ವ. ಅಲ್ಲ, ನೀ ಯಾಕೆ ತರಕ್ ಹೋದ್ಯಕ್ಕ? ನನಗೂ ಒಬ್ಬಾಕಿ ಸ್ವಂತ ತಂಗಿ ಇದ್ರ ಹಿಂಗ ಮಾಡ್ತಿದ್ ಹೌದಿಲ್ಲ? ನೀನು ನನ್ನ ತಂಗಿ ಇದ್ದಂಗ ಹೌದಿಲ್ಲ? ಇದ್ದಂಗೇನ ನನ್ನ ತಂಗಿನ. ತಗೋ, ನಾಷ್ಟ ಮಾಡು. ಆಹಾಹಾಹಾ, ಮ್ಯಾಗಟ್ಟ ಚಂದ ಮಾತಾಡ್ತಾ, ಒಳಗ ಮಾತ್ರ ಕೆಟ್ಟ ಹುಳುಕದ. ಇಬ್ರು ಗಂಡ ಹೆಂಡತಿ ಅಯ್ಯ, ಆಕಳ ಮಕ್ಕ ಕತ್ತಿ ಒತ್ತ, ಗೋಮುಖ ವ್ಯಾಘ್ರಗಳು ಇಬ್ರು. ಹೊಲ ತಮ್ಮ ಹೆಸರಲ್ಲೇ ಮಾಡ್ಕೊಂಡು ನಮ್ಮ ನೌಕರಿ ಐತೆ ಅಂತ ಹೇಳಿ ಬಿಟ್ಟು ಬಿಡೋದು, ತಮ್ಮ ಹೆಸರಲ್ಲೇ ಮಾಡ್ಕೊಂಡ್ಬಿಡೋದು ಹೊಲನ. ಹಿಂದೆಗಡೆ ನಮ್ಮ ಕೈಯಾಗ ಚಿಪ್ಪನ. ಅದಕ್ಕೆ ಇಷ್ಟೆಲ್ಲ ಮಾಡಕತ್ತೇನೋ ಗೊತ್ತೈತಾಳ ನನಗೂ. ಏನು ಯೋಚನೆ ಮಾಡಕತ್ತಿ? ಮತ್ತೇನಾರ ಬೇಕಾಗಿತ್ತನ? ಏನ್ ಪರವಾಗಿಲ್ಲ ಬಿಡಕ್ಕ. ಏನ ಬಾಯದಂಗ ಹೇಗಾಕತ್ತೈತಿ? ಯಾರು ಬಂದಾರನ ಅಕ್ಕ? ನಮ್ಮಪ್ಪ ನಮ್ಮವ್ವ ಬಂದಾರ. ಅದಕ್ಕೆ ಮಾತಾಡಕತ್ತಿದ್ರು, ಕೇಳಿದ್ರು ಅವ್ರು ನಿನ್ನ. ಇಲ್ಲ ಆರಾಮಿಲ್ಲ ಮಣ್ಕೊಂಡಾಳ ಅಂತ ಹೇಳಿದೆ. ಅಯ್ಯೋ ಹೌದಾ ಅಕ್ಕ? ಯವ್ವ, ನನಗ ಇಳಿದು ಬರ್ಬೇಕಂದ್ರ ಆಗಂಗಿಲ್ಲ ಅಕ್ಕ. ತಲೆ ಒಂದು ಹರ್ಕೊಂಡು ಬೀಳಾಕತ್ತೈತಿ ಪಾಪ. ಹೆಂಗ್ ಬಂದು ಮಾತಾಡ್ಸ್ಲಿ ನಾನು? ಇಲ್ಲ ಬಿಡ, ಅವ್ರೇನು ಏನು ತಿಳ್ಕೊಳಂಗಿಲ್ಲ. ಅಕ್ಕ, ನೀ ಏನಾರ ಕೆಲಸ ಇತ್ತಂದ್ರೆ ಮಾಡಿ ಹೋಗು, ನಾ ಹಿಂದೆಗಡೆ ತಿಂತೀನಿ, ಟೇಬಲ್ ಮ್ಯಾಗ ಇಟ್ಟು ಹೋಗು. ಸರಿ ಆಯ್ತು. ಪಿಸ್ರಿ ಊರ್ ಪಿಸ್ರಿ, ಎಷ್ಟು ನಾಟಕ ತಕ್ಕೊಂಬಂದ ನೋಡು. ಹೊಟ್ಟೆ ಹಸಿತ್ತೆವ ಯವ್ವ. ಸರಿ, ಮೊದ್ಲೇಕ್ ಬಿಡುದು ಬಿಟ್ಟು ಅವಲಕ್ಕಿ ತಿಂತೀನಿ. ಮಸ್ತಾಗೈತೆ ನೋಡು ಅವಲಕ್ಕಿ. ಏನು ತಂದಿಲ್ಲ ಏನು? ಅವಲಕ್ಕಿ ಇಟ್ಟ ಹಾಕೊಂಬಂದಾಳ ಮಗಳಿಗಂತೆ, ಏನು ಮಾಡ್ಕೊಂಬಂದಿಲ್ಲ ಏನು? ಏನು ಬರೀ ಕೈಲೇ ಬೀಸ್ಕೊಂತ ಬಂದಾವ? ಮಾಡ್ಕೊಂಬಂದಿರ್ಬೇಕು. ತನ್ನ ಕೋಣೆ ತೆಗೆದಿಟ್ಕೊಂಡಿರ್ಬೇಕು. ನಮಗೆ ಹೆಂಗೆ ಕೊಡ್ತಾಳ? ಹ್ಞೂ ತಿಂತೀನಿ. ಹಾ, ಹಗರ್ಕ ತಿನ್ನು. ಮತ್ತೇನಾರ ತರಿಸ್ಲೇನವ? ಮೊಸರು ಪಸರು ಬೇಕ ಅವಲಕ್ಕಿಗೆ? ಅತ್ತಿ, ಅದು ನನ್ಗೆ ಯಾಕ ಭಾಳ ತಲೆ ನುಸಕತ್ತಿತ್ರಿ. ಅದಕ್ಕೆ ನನಗೆ ಎದ್ದೇಳಕ ಆಗ್ಲೇ ಇಲ್ಲ. ಅಕ್ಕನ ಬೇದ ಅವಲಕ್ಕಿ ತಿನ್ನು, ಏನು ತಿಂದಿಲ್ಲ ಅಂತೇಳಿ ಬೇದ್ ಹೋದಳ್ರಿ. ಅದಕ್ಕೆ ಈಗ ತಿನ್ನಾಕತ್ತೀನಿ ನೋಡ್ರಿ ಎದ್ದು. ಹೌದೌದೌದೌದೌದು, ದಗದ ಮಾಡಿ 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 ಜಡ್ಡ ಬಂದಂಗೆ ಆಗೈತಿ ನಿನಗೂ. ಇರ್ಲಿ ಇರ್ಲಿ, ತಿನ್ನವ. ಆದ್ರೂ ಒಂದು ಮಾತು ಕೇಳ್ತೀನಿ, ನಿಮ್ಮ ಮನೆಗೆ ಯಾರು ಬಂದ್ರ ಹಿಂಗ ಹಾಯ್ಸೋ ತಗೊಂಬಂತಿದ್ದೆ ನಾವ? ನೀರ್ ಕೊಡ್ತೀನಿ ತಡಿ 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 ತಡಿ. ನೆತ್ತಿಗೆ ಹೆತ್ತೆ ಏನ? ನಾನು ಹಂಗ ನೀ ತಿನ್ನಕತ್ತಿ, ನಾನು ಹಂಗ ಮಾತಾಡೇ ಮಾತಾಡಕತ್ತೀನಿ. ತಿಂತೀನಿ ಮೊದ್ಲಕ್ಕ. ಎಲ್ಲಿಗೆ ಬಿಟ್ಟಿದ್ನಲ್ಲ? ನಿಮ್ಮ ಮನೆಗೆ ಯಾರಾರ ಬಂದ್ರ ನೀ ಒಟ್ಟ ಮಾತಾಡ್ಸ್ತಿದ್ದಿಲ್ಲ ನಾವ ತವ್ರ ಮನ್ಯಾಗ? ಮಾತಾಡ್ಸ್ತಿದ್ದೀನ್ರಿ ಅತ್ತಿ. ಯಾಕ್ರಿ ಅತ್ತಿ? ಯಾಕ್ರಿ ಅಂತೇಳಿ ನನ್ನ ಕೇಳ್ತೀಯನ?
ಯಾಕವ ಸುನಂದರ ಅವ್ವ ಅಪ್ಪ ಬರನ ನೋಡ್ಬಿಟ್ಟು ಓಡಿ ಬಂದಿ? ಇಲ್ರಿ ಅತ್ತಿ, ಅವ್ರನ್ನ ನೋಡೇ ಇಲ್ರಿ. ದೇವ್ರ ಸಾಕ್ಷಿ ಮಾಡಿ ಹೇಳ್ತೀನ್ರಿ ಅತ್ತಿ, ನಾ ನೋಡೇ ಇಲ್ರಿ. ಸುಳ್ಳು ಹೇಳಿದೆ ಅಂದ್ರ, ದೇವ್ರ ಮ್ಯಾಗ ಸುಳ್ಳ ಪಳ ಹಾನಿ ಮಾಡಿದೆ ಅಂದ್ರ ನಾಲ್ಗಿನ ಕತ್ತರಿಸ್ಬಿಡ್ತೀನಿ, ಹುಷಾರಿಂದ ಇರು. ಫೋನ್ ಕೇಳೋ ಮಟ್ಟ ತೆಲಿ ಇದ್ದಿದ್ದಿಲ್ಲ ನಿನಗ. ಹಾ, ಮುಂಜಾನೆ ಎದ್ದು ಹಾರಾಡಕತ್ತಿದ್ದಿ. ಅವ್ರ ಅಪ್ಪ ಅವ್ರವನ್ನ ನೋಡೋಣ ಓಡಿ ಒಳ ಬಂದ್ ಮಕ್ಕೊಂಡೆಲ್ಲ, ಏಕದಮ್ ಕತೆಲಿ ನೋವು ಬಂತ ನಿನಗ. ಇದ ಪದ್ಧತನ ನಿನ್ ತವ್ರ ಮನೆ ಕಲ್ತಿದ್ದ?
ಮನಿಗ್ ಬಂದವ್ರಿಗೆ ಬರ್ರಿ ಕುಂದ್ರಿ, ಹಾ ಈಗ ಬಂದ್ರೆ ಅಂತ ಮಾತಾಡ್ಸ್ಬೇಕು. ಅದು ಬಿಟ್ಟು ಸೋ ತಕೊಂಬಂದ್ ಇಲ್ಲಿ ಮಕ್ಕೊಂಡೇನ? ಮನ್ಯಾಗ ಸಾವಿರ ಮಾತಿರೋಲ್ದಕ್ಕ, ಹಾ ಸಾವಿರ ಮಾತು ಬರ್ತಿರ್ತಾವ ಹೋಗ್ತಿರ್ತಾವ. ಸುನಂದರ ಅಪ್ಪ ಅವರು ದಿನ ಮನಿಗ್ ಬರ್ತಾರನ? ಬಂದು ಈಗ ಬಂದ್ರೆ ಅಂತ ಎದ್ದು ಮಾತಾಡ್ಸಕ್ಕಾಗಂಗಿಲ್ಲ ನಿನಗೆ? ಚಂದನ ಪದ್ಧತಿ ಕಲ್ಕೊ. ನೋಡಿಲ್ಲ, ನಿನ್ ತವ್ರ ಮನ್ಯಾಗ ನೀನ ಏನ್ ಮಾಡಿದ್ರು ನಡೆದಿರ್ಬೇಕು, ಆದ್ರೆ ನನ್ನ ಮನ್ಯಾಗ ನಡೆಯಂಗಿಲ್ಲ. ಮನಿ ಬಂದವ್ರಿಗೆ ಬರ್ರಿ ಕುಂದ್ರಿ ನಿಂದ್ರಿ ಅಂತೇಳಿ ಅನ್ನಕ್ಕಲಿ. ಅದು ಬಿಟ್ಟು ಆ ಒಣ ದಿಮಾಕ ತೋರಿಸಿದೆ ಅಂದ್ರ ಮತ್ತೆ ಇಲ್ಲಿ ನಡೆಯಕ್ಕೆ ಇಲ್ಲ. ಈ ಇದಕ್ಕೆ ಹುಚ್ಕೊಂಡಿಗೆ ಏನ್ ಗೊತ್ತಾಗತ್ತ ಮುದಿಕೆಗಳ ಅಂತ ತಿಳ್ಕೊಂಡೇನ? ಹಾರ್ ಹೋಗು ಹಕ್ಕಿ ಪುಚ್ಚ ಎನಿಸ್ತೀನಿ ನಾನು. ನನ್ನ ಮುಂದ ನಿನ್ನ ಒಣ ಶಟಮತಿ ನಡೆಯಂಗಿಲ್ಲ, ಒಣ ದಿಮಾಕ್ನು ನಡೆಯಂಗಿಲ್ಲ. ಅಲ್ಲೇ ಇಟ್ಕೊ ನಿಂದ. ನಾಷ್ಟ ಮಾಡಿ ಎದ್ದು ಅವ್ರನ್ನ ಬಂದು ಮಾತಾಡ್ಸ. ತಿನ್ನು, ಮಕ ಏನ್ ನೋಡ್ತೀಯವ? ಮತ್ತೆ ಸೊಸಿಗೆ ಊಟ ಹಾಕಿಲ್ಲ ಅಂತೇಳಿ ಅದು ಒಂದು ಮಾತು ಅನ್ಸ್ಕೊಳೋದು ಬೇಡ. ಮೊದ್ಲೇಕ ಹೊಟ್ಟಿ ತುಂಬ ತಿನ್ನು, ತಿಂದು ಬಂದು ಮಾತಾಡ್ಸಕಲ್ಲಿ. ನನಗೂ ತಲೆ ಸಾಕತ್ತಿತ್ರಿ, ಆರಾಮದಿರಿ ದೊಡ್ಡಪ್ಪ ದೊಡ್ಡವ ಅಂತೇಳಿ ಮಾತಾಡ್ಸಕಲ್ಲಿ. ಗುಳ್ಗಿ ತಗೊಂಡ್ ಮಕ್ಕೊಂಡಿದ್ನೇರಿ ಅಂತ ಹೇಳು. ಅದನ್ನ ಸುಳ್ಳು ನಾನು ಹೇಳ್ಕೊಡ್ಬೇಕಲ್ಲ. ಮತ್ತೆ ಸುಳ್ಳನ್ನ ಸುಳ್ಳ ಮಾಡಿ ತೋರಿಸ್ಬೇಕಿಲ್ಲ. ಮತ್ತೆ ಮಾಡಿ ಎಡಿತಾನ ನಡಮನೆಗಿಟ್ರಂತ. ನಿಮ್ಮಪ್ಪ ನಿಮ್ಮವ್ವ ಬರ್ಲಿ ಈ ಸತಿ, ನೀ ಮಾಡೋದು ಇಂತಿಂತಿಯಾಗಿ ಹೇಳ್ತೀನಿ. ಸುನಂದನ್ ನೋಡ್ಯಾರ ಕಲಿಬೇಕಾ ಗೊತ್ತಿರ್ಲಿಕ್ಕಂದ್ರ? ಏನಂತ ಬೆಳೆದಿಯವ್ವ, ಮಲ್ಲಾಪುರ ಮಾಲ್ಗಂಬ ಬೆಳೆದಂಗ ಬೆಳೆದಿ, ತಲೆಯಾಗ ಮಾತ್ರ ಬುದ್ಧಿನೇ ಇಲ್ಲ. ಇನ್ನಾರ ಕಲ್ಕೋ ಬುದ್ಧಿನ. ನೀನ ಚಂತನ ಬುದ್ಧಿ ಕಲ್ಕೊಲಿಕ್ಕಂದ್ರ ನಾಳೆ ನಿನ್ ಹೊಟ್ಟೆಗ ನನ್ನ ಮೊಮ್ಮಕ್ಕಳು ಹುಡ್ತಾವಲ್ಲ, ಅವಕ್ಕೇನ್ ಕಲಿಸ್ತಿ? ಹೊಟ್ಟೆ ತುಂಬ ತಿನ್ನು, ತಿಂದು ತಳಗ ಬಾ ಮಾತಾಡ್ಸಾಕ. ನಾಟಕ ಆಡ್ತಾಳ ವಯ್ಯಾರಿ ಊರು ವಯ್ಯಾರಿ ನನ್ನ ಮುಂದ. ರೊಕ್ಕದ ವಿಷಯಕ್ಕೆ ನಾ ಒಂದ್ ಸ್ವಲ್ಪ ಕಂಜೂಸದೀನ್ರಿ, ಇಲ್ಲ ಅಂತಲ್ಲ. ಆದ್ರ ಇಂಥ ವಿಷಯಕ್ಕೆ ಮಾತ್ರ ನಮ್ಗೆ ಭಾಳ ಸಿಟ್ಟು ಬಂದ್ಬಿಡ್ತತಿ. ವ್ಯವಹಾರದ ಮಾತ್ರ ನಮಗೆ ಕಟ್ನಿಟ್ಟಿರ್ಬೇಕು. ಕೊಡ್ತೀವಿ ಅಂದ್ರ ಅದನ್ನ ಕೊಟ್ಟು ಬಿಡ್ಬೇಕು. ನಾ ಮಂದಿದ ಆಸೆ ಪಡೋರಲ್ಲ. ಮೊದ್ಲೇ ಕೈ ಹೇಳ್ಬೇಕು, ಹಿಂಗ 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 ಆಗತ್ತಂದ್ರ ಆಗತ್ತಂತ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ನಾವಿರೋದ ಹಿಂಗ.